ಅಂಬೇಡ್ಕರ್ ಸಾಹೇಬ್ ಕಿ, ಅಂಬೇಡ್ಕರ್ ಸಾಹೇಬ್ ಕಿ, ಅಂಬೇಡ್ಕರ್ ಜಿ ಕಿ. ಇವತ್ತು ನಾವು ಬಿಜಾಪುರ ಬಂದ್ ಕರೆ ಕೊಟ್ಟಿದ್ರಿ, ನೀವು ಎಲ್ಲಾರು ಬಂದಿರಿ, ನಿಮ್ಗ ಬಹಳ ನಾವು ಸ್ವಾಗತ ಮಾಡ್ತೀವಿ. ನಮ್ಮ ಅಕ್ಕಂಗ್ಯಾರನು ಬಂದಾರ, ನೀವು ಬಂದಿರಿ. ಎಲ್ಲಾ ನಮ್ಮ ಮಾರ್ಕೆಟ್, ಬೀದಿ ಬದಿ ವ್ಯಾಪಾರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲಾರು ಬಹಳ ಹೆಲ್ಪ್ ಮಾಡಿರಿ. ಒಂದು ತಡಿಪಾರ್ ಅಮಿತ್ ಶಾ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಾರೆ. ಅವ್ರಗ ಸಂವಿಧಾನದೊಳಗ ಯಾರ ಬರದ ಯಾರಿಗ ಗೃಹ ಮಂತ್ರಿ ಮಾಡಿಸಿ ಆ ಕುರ್ಚಿ ಮ್ಯಾಗ ಒಯ್ಲಾಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಅದು ಬಿಟ್ಟು ಅವರು ಪಿ ಎಂ ಮೋದಿ ಅವರ ಇರ್ಲಿ, ಅವ್ರ ತಕ್ಷಣ ರಾಜೀನಾಮಾ ತಗೋಬೇಕು. ಯಾಕೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ತಗೊಂಡಿರಂತ, ಬಾಬಾ ಸಾಹೇಬ್ರ ಹೆಸರು ಯಾಕೆ ಹೇಳಿರಂತ ಕೇಳ್ಬೇಕು ಅವ್ರು. ಮತ್ತ ಬಿಜೆಪಿ ಅವರು ಹೇಳ್ತಾರ, ಅವ್ರೇನ್ ಎಲ್ಲಾರ ಅದಕ್ಕ ಚುರ್ಚಾರ್ ಸಹ ಮಾಡ್ಯಾರ. ನೀವು ಪಾರ್ಲಿಮೆಂಟ್ದೊಳಗೆ ಹೇಳಿರಿ, ಅದಕ್ಕೆ ನೀವು ಸುಳ್ಳು ಹೇಳ್ತೀರೇನ? ನೀವು ರಾಜೀನಾಮೆ ನೀವೇ ಕೊಡ್ಬೇಕು. ಕೊಡ್ಲಿಕ್ಕಂದ್ರ ನಾವು ದೇಶದೊಳಗೆ ಎಲ್ಲಾ ಕಡೆ ಹೋರಾಟ ಮಾಡ್ತೀವಿ, ಎಲ್ಲಾ ಕಡೆ ಬಂದ್ ಮಾಡ್ತೀವಿ. ಇಲ್ಲಿಕಂದ್ರೆ ನಿಮ್ಗ ಮುತ್ಕಿ ಹಾಕ್ತೀವಿ. ಅಮಿತ್ ಶಾ ಅವ್ರೆ, ನಾವೇ ನೀವು ಎಲ್ಲಿರ್ತೀರಿ ಅಲ್ಲಿ ಹೋಗಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಬಹಳ ಚಲೋ ಆಗ್ತೈತಿ. ನಮಸ್ಕಾರ.